ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ನನ್ನ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ Kannada ವಿಷಯದ ಎಂ ಸಿ ಕ್ಯೂ ಮಾದರಿಯ ಪ್ರಶ್ನೆ ಪತ್ರಿಕೆ ಉತ್ತರವನ್ನು ನಿಮ್ಮ ಮುಂದೆ ಈಗ ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ಬಿಡಿ. ಹಾಗೆ ನಾನೀಗ ಏನು ಹೇಳ್ತಾ ಇದ್ದೇನೋ ಅದೆಲ್ಲವೂ ನಿಮ್ಮ ಬಹು ಆಯ್ಕೆಯ ಪ್ರಶ್ನೆಗಳು, ಹಾಗೆಯೇ ಬಿಟ್ಟ ಸ್ಥಳ ತುಂಬಿರಿ ಹಾಗೂ ಹೊಂದಿಸಿ ಬರೆಯಿರಿ ಹಾಗೂ ಯಾವುದರಲ್ಲಿ ಭಾಷಾಭ್ಯಾಸ, ಇದಕ್ಕೆಲ್ಲ ಸಂಬಂಧಿಸಿದ ಹಾಗೆ ಎಲ್ಲ ಇಡೀ ಪಠ್ಯಪುಸ್ತಕದಲ್ಲಿ ಏನೆಲ್ಲ ಇದೆಯೋ ಅದೆಲ್ಲವನ್ನು ನಾನೀಗ ನಿಮ್ಮ ಮುಂದೆ ಉತ್ತರ ಸಮೇತ ಹೇಳ್ತೇನೆ. ಇದನ್ನು ನೀವು ಇಯರ್ಫೋನ್ ಹಾಕಿಕೊಂಡು ಕೇಳ್ತಾ ಇರಿ. ಎಲ್ಲವನ್ನೂ ಕೂಡ ಸ್ವಲ್ಪ ಗಮನಿಸಿಕೊಳ್ಳಿ. ಮುಖ್ಯವಾಗಿ ಬರಬಹುದು, ಕೆಲವೊಂದು ಇದರಲ್ಲಿ ಬರಬಹುದು, ಹಾಗಾಗಿ ಹೇಳ್ತೇನೆ, ಅದನ್ನು ಗಮನಿಸಿಕೊಳ್ಳಿ. ಒಂದನೇ ಪ್ರಶ್ನೆ, ಕದಡಿದ ಸಲಿಲಂ ತಿಳಿವಂದದೆ ಪದ್ಯವನ್ನು ಬರೆದ ಕವಿಯ ಹೆಸರು ಡ್ಯಾಶ್. ನಾಗಚಂದ್ರ. ಉತ್ತರ ನಾಗಚಂದ್ರ. ಎರಡನೇ ಪ್ರಶ್ನೆ, ಕದಡಿದ ಸಲಿಲಂ ತಿಳಿವಂದದೆ ಪದ್ಯದ ಆಕರ. ಉತ್ತರ ರಾಮಚಂದ್ರ ಚರಿತ ಪುರಾಣ. ಪೊಸಗಾರು ಈ ಪದದಲ್ಲಿರುವ ಗುಣವಾಚಕ ಡ್ಯಾಶ್. ಗುಣವಾಚಕ ಇಲ್ಲಿ ಪೊಸ. ಕೃತಾಂತ ಜಿಫೆ ಪದದ ಅರ್ಥ ಯಮನ ನಾಲಿಗೆ. ಚರಮದೇಹಧಾರಿ ಯಾರು ಎಂದರೆ ಉತ್ತರ ರಾಮಸ್ವಾಮಿ. ಆರನೇ ಪ್ರಶ್ನೆ, ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಡ್ಯಾಶ್. ಉತ್ತರ ಬಹುರೂಪಿಣಿ. ಏಳನೇ ಪ್ರಶ್ನೆ, ಅಭಿನವ ಪಂಪ ಎಂಬ ಬಿರುದು ಹೊಂದಿದವನು ಡ್ಯಾಶ್. ಉತ್ತರ ನಾಗಚಂದ್ರ. ಎಂಟನೇ ಪ್ರಶ್ನೆ, ರಾವಣನು ಯಾವ ರೀತಿಯಲ್ಲಿ ಚಲಿಸದೇ ಇದ್ದನು ಡ್ಯಾಶ್. ಉತ್ತರ ಧ್ರುವ ಮಂಡಲದಂತೆ. ಒಂಬತ್ತನೇ ಪ್ರಶ್ನೆ, ರಾವಣನು ಮಹಾಪೂಜೆಯನ್ನು ಇಲ್ಲಿ ಸಲ್ಲಿಸಿದನು ಡ್ಯಾಶ್ ಅಂತ ಇದೆ. ಶಾಂತಿ ಜಿನಭವನದಲ್ಲಿ. ಶಾಂತಿ ಜಿನಭವನದಲ್ಲಿ. ಹತ್ತನೇ ಪ್ರಶ್ನೆ, ಇಭವೈರಿ ಎಂದರೆ ಡ್ಯಾಶ್. ಉತ್ತರ ಸಿಂಹ. ಮುಖಾಬ್ಜ ಎಂಬಲ್ಲಿ ಇರುವ ಗುಣವಾಚಕ. ಉತ್ತರ ಅಬ್ಜ. ಹನ್ನೆರಡನೇ ಪ್ರಶ್ನೆ, ಮಯತನೂಜೆ ಎಂದರೆ ಡ್ಯಾಶ್. ಮಯತನೂಜೆ ಎಂದರೆ ಮಂಡೋದರಿ. ಹದಿಮೂರನೇ ಪ್ರಶ್ನೆ, ವಿಭೀಷಣ ಯಾರು? ವಿಭೀಷಣ ರಾವಣನ ತಮ್ಮ. ಸೌಮಿತ್ರಿ ಎಂದರೆ ಡ್ಯಾಶ್. ಸೌಮಿತ್ರಿ ಎಂದರೆ ಲಕ್ಷ್ಮಣ. ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ಉತ್ತರ ಸೀತೆ. ಹದಿನಾರನೇ ಪ್ರಶ್ನೆ, ಸೀತೆಯನ್ನು ರಾವಣ ಇಲ್ಲಿ ಇರಿಸಿದ್ದನು. ಉತ್ತರ ಪ್ರಮದವನ.
ಹದಿನೇಳನೆಯ ಪ್ರಶ್ನೆ, ಸೀತೆ ಯಾವುದನ್ನು ತೃಣವೆಂದು ಭಾವಿಸಿದಳು? ರಾವಣನ ರೂಪು. ಉತ್ತರ ರಾವಣನ ರೂಪು. ಹದಿನೆಂಟನೇದು, ಜಸ್ಸ, ಬನ್ನ, ಬೀರ, ಮೊಗ, ಪರಿಕಿಸು ಈ ಪದಗಳ ತತ್ಸಮ ರೂಪ ಕ್ರಮವಾಗಿ ನೆನಪಲ್ಲಿಟ್ಕೊಳ್ಳಿ. ಜಸ್ಸ ಯಶ, ಬನ್ನ ಭಂಗ, ಬೀರ ವೀರ, ಮೊಗ ಮುಖ, ಪರಿಕಿಸು ಪರೀಕ್ಷಿಸು. ಇದೆಲ್ಲವನ್ನ ನೀವು ನೆನಪಲ್ಲಿಟ್ಕೊಂಡ್ರೆ ಇದು ನಿಮಗೆ ಭಾಷಾಭ್ಯಾಸದಲ್ಲಿ ಬರ್ತದೆ. ಈಗ ಹತ್ತೊಂಬತ್ತನೆಯದು, ವಕ್ತೃ ಪದ್ಮ ಈ ಪದದಲ್ಲಿನ ಗುಣವಾಚಕ. ಉತ್ತರ ಪದ್ಮ. ಇಪ್ಪತ್ತನೇದು, ನಳಿನಾನನೆ ಪದದಲ್ಲಿರುವ ಗುಣವಾಚಕ. ಉತ್ತರ ನಳಿನ. ಇಪ್ಪತ್ತೊಂದನೇದು, ಸಲಿಲ ಪದದ ಸಮಾನಾರ್ಥಕ ಪದಗಳು. ಉತ್ತರ ನೀರು, ಜಲ, ಉದಕ. ಇಪ್ಪತ್ತೆರಡನೇದು, ಪರಾಭವ ಎಂದರೆ ಡ್ಯಾಶ್. ಉತ್ತರ ಸೋಲು. ಇಪ್ಪತ್ತ ಮೂರನೇದು, ಕಡುಪು ಎಂದರೆ ಡ್ಯಾಶ್. ಉತ್ತರ ಪರಾಕ್ರಮ. ಇಪ್ಪತ್ತ ನಾಲ್ಕನೇದು ಪ್ರಶ್ನೆ ಈಗ, ರಾಮ, ಲಕ್ಷ್ಮಣ, ಸೀತೆ, ರಾವಣ ಇವರಲ್ಲಿ ಗುಂಪಿಗೆ ಸೇರದೇ ಇದ್ದವರು? ಉತ್ತರ ರಾವಣ. ಇಪ್ಪತ್ತೈದನೇ ಪ್ರಶ್ನೆ, ಬಸವಣ್ಣನವರ ವಚನಗಳ ಅಂಕಿತ ಡ್ಯಾಶ್. ಬಸವಣ್ಣನವರ ವಚನಗಳ ಅಂಕಿತ ಕೂಡಲ ಸಂಗಮ ದೇವ. ಮನ ಮನ ಬೆರೆತಲ್ಲಿ ಕರಗುವುದು ಡ್ಯಾಶ್. ಉತ್ತರ ತನು. ಸೋಂಕಿನಲ್ಲಿ ಹೊರಹೊಮ್ಮುವುದು ಡ್ಯಾಶ್. ಸೋಂಕಿನಲ್ಲಿ ಹೊರಹೊಮ್ಮುವುದು ಪುಳಕ. ದರ್ಪಣ ಯಾರ ಕೈಯಲ್ಲಿ ಇದ್ದು ಫಲವಿಲ್ಲ? ಉತ್ತರ ಅಂಧಕನ ಕೈಯಲ್ಲಿ. ಯಾವುದು ಹತ್ತಿಕೊಂಡಾಗ ನಿಲ್ಲಲು ಬರುವುದಿಲ್ಲ? ಉತ್ತರ ಧರೆ. ಯಾವುದು ಹತ್ತಿ ಉರಿದಾಗ ನಿಲ್ಲಬಹುದು? ಉತ್ತರ ಒಲೆ. ಭಕ್ತಿ ಭಂಡಾರಿ ಎಂದು ಖ್ಯಾತರಾದವರು ಡ್ಯಾಶ್. ಉತ್ತರ ಬಸವಣ್ಣ. ಡಂಭಕ ಎಂಬ ಪದದ ಅರ್ಥ ಡ್ಯಾಶ್. ದೃಢಭಕ್ತಿ ಇಲ್ಲದವನು. ದರ್ಪಣ ಪದದ ಸಮಾನಾರ್ಥಗಳು. ಉತ್ತರ ನೋಡ್ಕೊಳ್ಳಿ, ಕನ್ನಡಿ, ಕೈಪಿಡಿ. ಹಗಲು ಉಂಟಾಗುವುದು ಡ್ಯಾಶ್. ಹಗಲು ಉಂಟಾಗುವುದು ಸೂರ್ಯನಿಂದ. ಪುಷ್ಪದಿಂದ ಇದನ್ನು ಅರಿಯಬಹುದು. ಪುಷ್ಪದಿಂದ ಪರಿಮಳವನ್ನು ಅರಿಯಬಹುದು. ಕುಮಾರವ್ಯಾಸನಿಗೆ ಇದ್ದ ಬಿರುದು. ಉತ್ತರ ನೋಡ್ಕೊಳ್ಳಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನವಲು ಈ ಕಾವ್ಯ ಭಾಗದ ಆಕರ ಡ್ಯಾಶ್. ಉತ್ತರ ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಗದುಗಿನ ಭಾರತ.
ಧರ್ಮ ಕ್ಷಮೆಯ ಗರ ಇವನಿಗೆ ಹಿಡಿದಿದೆ. ಉತ್ತರ ಉತ್ತರ ಧರ್ಮರಾಯನಿಗೆ. ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾದವನು ಡ್ಯಾಶ್. ಉತ್ತರ ಅರ್ಜುನ. ಮಿಡುಕುಳ್ಳ ಗಂಡ ಯಾರು ಎಂದರೆ ಡ್ಯಾಶ್. ಉತ್ತರ ಭೀಮ. ಪಾಂಚಾಲ ನಂದನೆ ಡ್ಯಾಶ್. ಪಾಂಚಾಲ ನಂದನೆ ದ್ರೌಪದಿ. ಧರ್ಮರಾಯನ ಹೊರೆಗೆ ಭೀತರಾದವರು ಡ್ಯಾಶ್. ಉತ್ತರ ಪಾಂಡವರು. ರಾಜಸಭೆಯೊಳಗೆ ದ್ರೌಪದಿಯನ್ನು ಒದೆದವರು ಡ್ಯಾಶ್. ಉತ್ತರ ಕೀಚಕ. ದ್ರೌಪದಿಯ ಮುಂದಲೆಯ ಹಿಡಿದು ಮಂದೆಗೆ ಎಳೆಸಿದ್ದು ಡ್ಯಾಶ್. ಉತ್ತರ ಕೌರವ. ದ್ರೌಪದಿಯ ಮುಂದಲೆಯನ್ನು ಹಿಡಿದು ಮಂದೆಗೆ ಎಳೆಸಿದ್ದು ಕೌರವ. ಅರಣ್ಯವಾಸದೊಳು ಎನ್ನ ಎಳೆದೊಯ್ದ ಎಂದು ದ್ರೌಪದಿ ಹೇಳಿದ್ದು ಡ್ಯಾಶ್ ಡ್ಯಾಶ್ ಬಗ್ಗೆ. ಉತ್ತರ ಸೈಂಧವನ ಬಗ್ಗೆ. ಯಾರ ಬಸುರನ್ನು ಬಗೆಯುವುದಾಗಿ ಭೀಮ ಹೇಳುತ್ತಾನೆ? ಉತ್ತರ ಕೀಚಕ. ಕೀಚಕನ ಬಸುರನ್ನು ಬಗೆಯುವುದಾಗಿ ಭೀಮ ಹೇಳುತ್ತಾನೆ. ಸೈಂಧವನ ಇನ್ನೊಂದು ಹೆಸರು ಡ್ಯಾಶ್. ಜಯದ್ರಥ. ಭಂಗ ಈ ಪದದ ತದ್ಭವ ರೂಪ. ಉತ್ತರ ಭಂಗ. ಯಮರಾಜ ಪದದ ತದ್ಭವ ರೂಪ. ಇದೆಲ್ಲ ನಿಮಗೆ ಭಾಷಾಭ್ಯಾಸಕ್ಕೆ ಬರ್ತದೆ. ಯಮರಾಜ ಜವರಾಯ. ರಮಣ ಪದದ ಸಮಾನಾರ್ಥ ಗಂಡ ಪತಿ. ದೃಷ್ಟಿ ಕ್ಷಣ ಈ ಪದದ ತದ್ಭವ ರೂಪ. ದೃಷ್ಟಿ ದಿಟ್ಟಿ ಕ್ಷಣ ಕ್ಷಣ. ಬಸಲಿಂಗನ ಹೆಂಡತಿಯ ಹೆಸರು ಡ್ಯಾಶ್. ಸಿದ್ಲಿಂಗಿ. ಆಪರೇಷನ್ ಆಗಬೇಕು ಪರವಾಗಿಲ್ಲವಾ ಎಂದು ಬಸಲಿಂಗನಿಗೆ ಹೇಳಿದವರು ಡ್ಯಾಶ್. ಡಾಕ್ಟರ್ ತಿಮ್ಮಪ್ಪ. ಮುಟ್ಟಿಸಿಕೊಂಡವನು ಈ ಕಥೆಯ ಲೇಖಕರು ಡ್ಯಾಶ್. ಉತ್ತರ ಪಿ ಲಂಕೇಶ್. ಹರಹರ ಶ್ರೀ ಚನ್ನಸೋಮೇಶ್ವರ ಎಂಬ ಅಂಕಿತ ಈ ಕವಿಗೆ ಸೇರಿದ್ದು ಯಾರಿಗೆ? ಪುಲಿಗೆರೆಯ ಸೋಮನಾಥ. ಹಲವು ಹಳ್ಳಗಳು ಸೇರಿ ಡ್ಯಾಶ್ ಆಗುತ್ತದೆ. ಉತ್ತರ ಸಮುದ್ರ. ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತದೆ. ಕಾಮ, ಕ್ರೋಧ, ಮೋಹ, ಮದ, ಲೋಭ, ಮತ್ಸರಗಳು ಡ್ಯಾಶ್ ಇವುಗಳನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರಗಳು ಅರಿಷಡ್ವರ್ಗಗಳು. ಗುಡಪಾನ ಎಂದರೆ ಡ್ಯಾಶ್. ಗುಡಪಾನ ಅಂದರೆ ಬೆಲ್ಲದ ಪಾನಕ. ಗೂಗೆ, ಜೋಗಿ, ಬೀರ, ಧರೆ ಇವುಗಳ ತತ್ಸಮ ರೂಪ. ಗೂಗೆ, ಉತ್ತರ ಘೂಕ, ಜೋಗಿ, ಯೋಗಿ, ಬೀರ, ವೀರ, ಧರೆ, ಧರ. ಪೊಡೆಯೊಳ್ ಇದು ಡ್ಯಾಶ್ ವಿಭಕ್ತಿ ಪ್ರತ್ಯಯ. ಇದು ಸಪ್ತಮಿ ವಿಭಕ್ತಿ. ಪೊಡೆಯೊಳ್, ಪೊಡೆಯಲ್ಲಿ, ಅಲ್ಲಿ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ. ಹೆಮ್ಮರ ಪದದಲ್ಲಿರುವ ವಿಶೇಷ. ಉತ್ತರ ಹಿರಿದು. ಲೋಕದಲ್ಲಿ ಅತ್ಯಂತ ಶುದ್ಧವಾದದ್ದು ಡ್ಯಾಶ್ ಎಂದು ಸೋಮನಾಥನ ಅಭಿಪ್ರಾಯ. ಲೋಕದಲ್ಲಿ ನಿರ್ಮಲ ಚಿತ್ತವೇ ಶುದ್ಧವಾದದ್ದು. ಮಡಿ ಈ ಪದದ ನಾನಾರ್ಥಗಳ ಸರಿಯಾದ ಕ್ರಮ. ಉತ್ತರ ಮರಣ, ಮತ್ತೊಂದರ್ಥ ಶುದ್ಧತೆ. ಕಡು ಪಾಪ ಈ ಪದದಲ್ಲಿನ ಗುಣವಾಚಕ ಕಡು. ಹಗೆಯನ್ನು ಡ್ಯಾಶ್ ಎಂದು ಉಪೇಕ್ಷಿಸಬಾರದು. ಉತ್ತರ ಬಾಲಕ. ಸನ್ನೆ ಈ ಪದದ ತತ್ಸಮ ರೂಪ. ಉತ್ತರ ಸಂಜ್ಞಾ, ಸಂಜ್ಞಾ ಅಂತ ಹೇಳ್ತೇವೆ. ಕರ್ನಾಟಕ ಸಂಗೀತ ಪಿತಾಮಹ ಡ್ಯಾಶ್. ಕರ್ನಾಟಕ ಸಂಗೀತ ಪಿತಾಮಹ ಪುರಂದರ ದಾಸರು. ಪುರಂದರ ದಾಸರ ಪೂರ್ವನಾಮ ಡ್ಯಾಶ್ ಶ್ರೀನಿವಾಸ ನಾಯಕ. ಪುರಂದರದಾಸರ ಕೀರ್ತನೆಗಳ ಅಂಕಿತನಾಮ ಡ್ಯಾಶ್ ಪುರಂದರ ವಿಠಲ. ಪುರಂದರದಾಸರಿಗೆ ಆಶ್ರಯ ಕೊಟ್ಟ ಗುರುಗಳು ಡ್ಯಾಶ್. ಉತ್ತರ ವ್ಯಾಸರಾಯರು. ದುರ್ಜನರು ಬಿಸಿಲಲ್ಲಿ, ಪಾಪಿಗೆ, ಹಣ್ಣಿನಲ್ಲಿ ಈ ಪದಗಳಲ್ಲಿ ಕ್ರಮವಾಗಿ ಈ ವಿಭಕ್ತಿಗಳು ಇವೆ. ದುರ್ಜನರು ಉ ಪ್ರಥಮ, ಬಿಸಿಲಲ್ಲಿ ಸಪ್ತಮಿ, ಪಾಪಿಗೆ ಗೆ ಅನ್ನುವಂಥದ್ದು ಚತುರ್ಥಿ, ಹಣ್ಣಿನಲ್ಲಿ ಸಪ್ತಮಿ. ಸ್ವಾದ ವಿಷ. ದುರ್ಜನರು ಇಲ್ಲಿ ಇರಬೇಕಾದಂತಹ ಪದ ದುರ್ಜನರು, ಕುಜನರು ಅಂದರೆ ಕೆಟ್ಟ ಜನರು ಅಂತ ಅರ್ಥ. ನಾರುವ ದುರ್ಗಂಧ ಬಿಡದಿರುವುದು ಡ್ಯಾಶ್. ಉತ್ತರ ಊರ ಹಂದಿ. ಆರು ಬಗೆಯ ರುಚಿಭೇದಗಳುಳ್ಳ ಆಹಾರವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಷಡ್ರಸ ಅನ್ನ. ಜಾಲಿಯ ರಸಸ್ವಾದ ಡ್ಯಾಶ್ ಒಳಗೊಂಡಿರ್ತದೆ. ಜಾಲಿಯ ರಸಸ್ವಾದ ವಿಷವನ್ನು ಒಳಗೊಂಡಿರ್ತದೆ. ಬಿಸಿಲಲ್ಲಿ ಬಳಲಿ ಬಳಲಿ ಬಂದವರಿಗೆ ಡ್ಯಾಶ್ ಬೇಕು. ಉತ್ತರ ನೆರಳು. ಬುಟ್ಟಿಗಟ್ಟಲೆ ಬಿದ್ದಿಲ್ಲವಾದರ ಲದ್ದಿ ಎಂದವರು ಡ್ಯಾಶ್. ಉತ್ತರ ದುರ್ಗಪ್ಪ. ಫಾರೆಸ್ಟರ್ ಹುದ್ದೆಯಲ್ಲಿ ಇದ್ದವರು ಡ್ಯಾಶ್. ಉತ್ತರ ನಾಗರಾಜ್.
ಮಲೆನಾಡಿನ ಕಡೆ ಕಾಲಿಂಗ್ ಬೆಲ್ನಂತೆ ಉಪಯೋಗಿಸುವುದು ಡ್ಯಾಶ್ ಕೆಮ್ಮು. ಕೃಷ್ಣೇಗೌಡರ ಆನೆ ದೀರ್ಘಗದ್ಯದ ಆಕರ? ಉತ್ತರ ಕಿರಗೂರಿನ ಗಯ್ಯಾಳಿಗಳು. ಕೃಷ್ಣೇಗೌಡರ ಆನೆ ಡ್ಯಾಶ್ ಮಠದಿಂದ ತಂದದ್ದು? ಉತ್ತರ ಗೂಳೂರು ಮಠದಿಂದ. ಕೃಷ್ಣೇಗೌಡರ ಆನೆಯ ಹೆಸರು ಡ್ಯಾಶ್? ಉತ್ತರ ಗೌರಿ. ಕೃಷ್ಣೇಗೌಡರ ಆನೆಯ ಮಾವುತ ಡ್ಯಾಶ್? ಉತ್ತರ ವೇಲಾಯುಧ. ಮೂಡಿಗೆರೆಯಲ್ಲಿರುವ ಸಾಮಿಲ್ ಡ್ಯಾಶ್ ಇವರಿಗೆ ಸೇರಿದ್ದು? ಉತ್ತರ ಶಿವೇಗೌಡರಿಗೆ. ನಿರೂಪಕರ ಪ್ರಕಾರ ಅವರ ಕೊಡಲಿ ಡ್ಯಾಶ್ ಆಕಾರವನ್ನು ಪಡೆದುಕೊಂಡಿತ್ತು? ಉತ್ತರ ಸುತ್ತಿಗೆ. ದುರ್ಗಪ್ಪನ ಪ್ರಕಾರ ತರ್ಲೆ ಡಿಪಾರ್ಟ್ಮೆಂಟ್ ಎಂದರೆ ಯಾವುದು? ಉತ್ತರ ಟೆಲಿಫೋನ್ ಡಿಪಾರ್ಟ್ಮೆಂಟ್. ಆನೆ ಇವರ ಅಂಗಡಿಯನ್ನು ದೂಡಿ ಬೀಳಿಸಿತು ಡ್ಯಾಶ್? ಉತ್ತರ ರೆಹಮಾನ್. ವೆಪನ್ ಸಾರ್ ವೆಪನ್ ನಮಗೆ ಮುಖ್ಯ ಅಂದವರು? ಉತ್ತರ ನಾಗರಾಜ್. ನಿರೂಪಕರ ಇಕೊಲಾಜಿಸ್ಟ್ ಗೆಳೆಯ ಡ್ಯಾಶ್? ಉತ್ತರ ಪ್ರಕಾಶ್. ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಹೆಸರು ಡ್ಯಾಶ್? ಉತ್ತರ ಖಾನ್ ಸಾಹೇಬ್. ಪುಟ್ಟಯ್ಯ ಯಾರು? Puttaiah veterinary stockman. Telephone ಎಕ್ಸ್ಚೇಂಜ್ನ junior engineer dash? ಉತ್ತರ ರಮೇಶ್ ಬಾಬು. ಆನೆಯಿಂದ ಕೊಟ್ಟಿಗೆ ಬೀಳಿಸಲ್ಪಟ್ಟು ಮೇಕೆಗಳನ್ನು ಕಳೆದುಕೊಂಡವನು ಡ್ಯಾಶ್? ಉತ್ತರ ಸುಬ್ಬಣ್ಣ. ನಾಟ ಎಂದರೆ ಡ್ಯಾಶ್? ನಾಟ ಎಂದರೆ ಮರದ ದಿಮ್ಮಿಗಳು. ರೆಹಮಾನ್ ಐ ವಿಟ್ನೆಸ್ ಎಂದು ಯಾರನ್ನು ತೋರಿಸಿದ? ಉತ್ತರ ಜುಬೇದ. ದ ಉತ್ತ ವ ಎಂಬುದು ಡ್ಯಾಶ್. ಇದು ಕಾಲಸೂಚಕ ಪ್ರತ್ಯಯಗಳು. ದ ಅನ್ನುವಂಥದ್ದು ಭೂತಕಾಲ, ಉತ್ತ ಅನ್ನುವಂಥದ್ದು ವರ್ತಮಾನ ಕಾಲ, ವ ಅನ್ನುವಂಥದ್ದು ಭವಿಷ್ಯತ್ ಕಾಲ. ಇನ್ನು ಮುಂದಿನದು ನೋಡುತ್ತಾನೆ ಎಂಬುದು ಡ್ಯಾಶ್ ಕಾಲದ ಕ್ರಿಯಾಪದ? ಉತ್ತರ ವರ್ತಮಾನ ಕಾಲ. ಬರಲಿ ಎಂಬುದು ಡ್ಯಾಶ್ ಕಾಲ? ಇದು ಭೂತಕಾಲ. ಕೇಳಿದನು ಈ ಪದದ ಭವಿಷ್ಯತ್ ಕಾಲ. ಕೇಳುವನು. ಉತ್ತರ ಕೇಳುವನು. ಬಿದ್ದನು ಈ ಪದದ ಧಾತುರೂಪ ಬೀಳು. ಇದನ್ನೆಲ್ಲ ವಿದ್ಯಾರ್ಥಿಗಳೇ ನೆನಪಲ್ಲಿ ಇಟ್ಕೊಳ್ಳಿ. ಇದೆಲ್ಲ ಮಧ್ಯ ಮಧ್ಯದಲ್ಲಿ ಕೇಳ್ತಾರೆ ಒಂದೊಂದು ಅಂಕಗಳಿಗೆ, ಅಥವಾ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಬರ್ಬೋದು, ಬಿಟ್ಟ ಶಬ್ದಗಳಲ್ಲಿ ಬರ್ಬೋದು, ಹೊಂದಿಸಿ ಬರೆಯಲಿ ಬರ್ಬೋದು, ಅಥವಾ ಭಾಷಾಭ್ಯಾಸದಲ್ಲಿ ಬರ್ಬೋದು. ಇದನ್ನು ಒಂದು ಕೇಳ್ತಾ ಹೋಗಿ ಅಷ್ಟೇ, ಮುಂದಕ್ಕೆ ಬೇಕಾಗ್ತದೆ ಇದು. ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಹೆಸರು ಡಾಕ್ಟರ್ ತಿಮ್ಮಪ್ಪ. ನಾಟ ಈ ಪದದ ಅರ್ಥ ಸಾರಿ ಸಾಟಿ ಈ ಪದದ ಅರ್ಥ ವಿನಿಮಯ ಮಾಡಿಕೊಳ್ಳು. ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಈ ಪದದ ಈ ಪಾಠದ ಆಕರ ಡ್ಯಾಶ್. ಆಕರ ಜೀವ ಜಾಲ. ಕಾರ್ವೇರ್ ಮಾರ್ಷ್ ಎಂಬವನು ಡ್ಯಾಶ್. ಕಾರ್ವೇರ್ ಮಾರ್ಷ್ ಬ್ರಿಟಿಷಿಗ. ಮಾರ್ಷಿಗೆ ಪರಿಚಯವಾದದ್ದು ಡ್ಯಾಶ್ ಎಂಬ ಆದಿವಾಚ ಆದಿವಾಸಿ. ಉತ್ತರ ಪೂಣಚ್ಚಿ. ವಾಲ್ಪರೈ ಕಾಡುಗಳಲ್ಲಿ ಆಧಿಪತ್ಯ ಸ್ಥಾಪಿಸಿದ ಪ್ರಾಣಿಗಳು ಡ್ಯಾಶ್. ಉತ್ತರ ಸಿಂಹಬಾಲದ ಕೋತಿಗಳು. ಹಸಿರು ಕಂಬಳಿ ಈ ಪದದಲ್ಲಿರುವ ಗುಣವಾಚಕ ಯಾವುದು? ಹಸಿರು ಅನ್ನುವಂಥದ್ದು ಗುಣವಾಚಕ. ಇನ್ನು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಈ ಪಾಠದ ಆಕರ ಯಾವುದು? ಬದುಕು ಬದಲಿಸಬಹುದು. ಇದೆಲ್ಲವನ್ನು ನೆನಪಲ್ಲಿಟ್ಕೊಳ್ಳಿ. ದುರಾಶೆಯ ಹುಡುಗನನ್ನು ನಿರಾಕರಿಸಿದವರು ಡ್ಯಾಶ್. ದುರಾಶೆಯ ಹುಡುಗನ ನಿರಾಕರಿಸಿದವರು ನಿಶಾ ಶರ್ಮಾ. ತಲೆಬಾಗು ನುಡಿಗಟ್ಟಿನ ಅರ್ಥ. ಉತ್ತರ ಯಾವುದು? ಉತ್ತರ ಗೌರವಿಸು, ಗೌರವ ಕೊಡು. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು ಡ್ಯಾಶ್. ಉತ್ತರ doctor C N R Rao. Carver Marsh ವಾಲ್ಪರೈಗೆ ಬಂದದ್ದು ಡ್ಯಾಶ್ರಲ್ಲಿ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಡ್ಯಾಶ್. ಉತ್ತರ ಕೆಂಪು ಸಿಂಹಬಾಲದ ಕೋತಿಗಳು, ಸಿಂಹಬಾಲದ ಕೋತಿಗಳು. ಧಣಿಗಳ ಬೆಳ್ಳಿ ಲೋಟ ಪಾಠದ ಕರ್ತೃ ಯಾರು? ಉತ್ತರ ಎಚ್ ನಾಗವೇಣಿ. ಧಣಿಗಳ ಬೆಳ್ಳಿ ಲೋಟದಲ್ಲಿ ಡ್ಯಾಶ್ ಇದು ಒಂದು ಪಾತ್ರವನ್ನು ಪಡೆದಿದೆ. ಉತ್ತರ ಬೆಳ್ಳಿ ಲೋಟ. ತಿರುಳುಗನ್ನಡದ ಬೆಳ್ನುಡಿ ಈ ಪಾಠದ ಕರ್ತೃ ಡ್ಯಾಶ್. ಉತ್ತರ ಮುದ್ದಣ. ಲಕ್ಷ್ಮೀನಾರಾಯಣಪ್ಪನ ಕಾವ್ಯನಾಮ ಡ್ಯಾಶ್. ಉತ್ತರ ಮುದ್ದಣ. ನಲ್ಗತೆಯಂ ಇಲ್ಲಿರುವ ವಿಭಕ್ತಿ ಪ್ರತ್ಯಯ. ಉತ್ತರ ದ್ವಿತೀಯ. ಅನಕ್ಷರಸ್ಥರ ಪಾರ್ಲಿಮೆಂಟ್ ಡ್ಯಾಶ್. ಉತ್ತರ ಹಳ್ಳಿಯ ಚಹಾ ಹೋಟೆಲ್. ಹಳ್ಳಿಯ ಹೋಟೆಲಿನ ಹೆಸರು ಡ್ಯಾಶ್. ಉತ್ತರ ಚಂದ್ರಭವನ. ಹಳ್ಳಿಯ ಚಹಾ ಹೋಟೆಲ್ಗಳು ಇದರ ಆಕರ ಗ್ರಂಥ. ಉತ್ತರ ಉತ್ತರ ಸಮಗ್ರ ಲಲಿತ ಪ್ರಬಂಧಗಳು. ಪಾಲಕರಿಗೆ ಪತ್ರ ಬರೆಯುವಾಗ ಇರಬೇಕಾದ ಒಕ್ಕಣೆ ಡ್ಯಾಶ್. ಅಂದರೆ ತಂದೆ ತಾಯಿಗಳಿಗೆ ಪತ್ರ ಬರೆಯುವಾಗ ಇರಬೇಕಾದ ಒಕ್ಕಣೆ ತೀರ್ಥರೂಪ ಅಥವಾ ಮಾತೃಶ್ರೀ. ವೈಯಕ್ತಿಕ ಪತ್ರದಲ್ಲಿ ಹೊರವಿಳಾಸ ಬರೆಯಬೇಕಾದ್ದು ಡ್ಯಾಶ್. ಪತ್ರ ಮುಗಿದ ಮೇಲೆ ಎಡಭಾಗದಲ್ಲಿ. ಸರಿಯಾಗಿ ನೋಡ್ಕೊಳ್ಳಿ, ಪತ್ರ ಮುಗಿದ ಮೇಲೆ ಅಥವಾ ಮುಕ್ತಾಯವಾದ ಮೇಲೆ ಎಡಭಾಗದಲ್ಲಿ.
ಕೇಳಿದನು, ಇದರ ದಾ ಧಾತು ಡ್ಯಾಶ್ ಕೇಳು. ಉತ್ತರ ಕೇಳು. ಚೆಂಬವಳ ಇಲ್ಲಿರುವ ಗುಣವಾಚಕ ಕೆಂಪು ಹವಳ, ಕೆಂಪು ಅಥವಾ ಚೆಂ ಅಂತಲೂ ಬರಿಬಹುದು. ವಿದ್ಯಾರ್ಥಿಗಳೇ, ಇವೆಲ್ಲವನ್ನೂ ಕೂಡ ಗಮನವಿಟ್ಟು ಕೇಳಿ. ಎಲ್ಲ ಇಡೀ ಪಠ್ಯಭಾಗದಿಂದ ಕೊಡುವಾಗ ಇದು ಕೂಡ ನಿಮಗೆ ಉಪಯೋಗವಾಗಬಹುದು. ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ.